ಬನ್ನಿ ಫ್ರೆಂಡ್ಸ್, ಒಂದು ವಾಶ್ ಬೇಸಿನ್ ಕೊಡ್ತಾ ಇದ್ದೀವಿ ಡೈನಿಂಗ್ ಹಾಲಿಗೆ. ಇದು ಬಂದು ಮಾಡಲು ನಿಯೋ ಹಿಂದ್ವೇರಲ್ಲಿ ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ. ಇದು ಸೈಜ್ ಬಂದು 20 ಇಂಚು, 19.5 ಇದೆ, ಬಟ್ 20 ಇಂಚಿದು. ಇದು ಬಂದು ಸ್ಟಾರ್ ವೈಟು. ಇದು ಡೀಪ್ ಬಂದು ಮಿನಿಮಮ್ 5-5.5 ಇಂಚ್ ಇರುತ್ತೆ. ನೋಡ್ರಿ, ಬೇಕಾದ್ರೆ ತೋರಿಸ್ತೀವಿ. 5.25 ಇಂಚಿದೆ, ಯಾಕಂದರೆ ಫುಲ್ಲು ಕಂಫರ್ಟಬಲ್ ಆಗಿರುತ್ತೆ ಇದು. ಇದಕ್ಕೆ ಏನೇನು ಬೇಕು ಕೂರ್ಸೋಕ್ಕೆ ಐಟಮ್ ಅಂತ ನೋಡೋಣ. ನೋಡ್ರಿ, ಇದು ಬಂದು ಫಿಲ್ಲರ್ ಕಾಕು, ಸೋನ್ ನೆಕ್ಕು, ಅದಕ್ಕೊಂದು ವೇಸ್ಟ್ ಕಪ್ಲಿಂಗು, ಎಲ್ಲ ಒನಿಡಾ ಕಂಪ್ನಿದು. ರ್ಯಾಕ್ ಬೋಲ್ಟ್ ಒಂದು, ವೇಸ್ಟ್ ಪೈಪ್ ಒಂದು, ಕನೆಕ್ಷನ್ ಪೈಪು, ಇಷ್ಟು ಐಟಮ್ ಬೇಕು. ಬರ್ರಿ, ಫಿಟ್ ಮಾಡೋದು ತೋರಿಸ್ತೀನಿ. ಆಲ್ರೆಡಿ ನೋಡಿ ಆ್ಯಂಗಲ್ ಹಾಕೊಂಡಿದ್ದೀನಿ. ಇಲ್ಲಿ ಕೆಳಗಡೆ ಅದಕ್ಕೆ ಪಾಯಿಂಟ್ ಬಿಟ್ಕೊಂಡಿದ್ದೀನಿ, ವೇಸ್ಟ್ ನೀರೇಜು ಹೋಗೋಕ್ಕೆ ಔಟ್ಲೆಟ್ಟು. ಇಲ್ಲಿ ಬಂದು ಟೇಬಲ್ ಟಾಪ್ ಕೂರಿಸ್ಬೇಕಂತ ಇದ್ದಿದ್ದು, ಕಾರಣಾಂತರಗಳಿಂದ ಇಲ್ಲಿ ಟೇಬಲ್ ಟಾಪ್ ಕೂರಿಸ್ತಿಲ್ಲ, ಮಾಮೂಲಿ ವಾಶ್ ಬೇಸಿನ್ ಸಾಕು ಅಂದಿದ್ದಾರೆ. ಬರ್ರಿ ಕೂರ್ಸೋಣ. ಇದು ಬಂದು ವೈಟ್ ಎಮ್ ಸಿಲು ಸ್ಯಾನಿಟ್ರಿಗೆ ಯೂಸ್ ಮಾಡ್ತಾ ಇದ್ದೀವಿ. ನೋಡಿರಿ, ಇದು ವೈಟ್ ಎಮ್ ಸಿಲ್ಲು, ಯಾಕಂದ್ರೆ ಸ್ಟಾರ್ ವೈಟಿಗೆ ವೈಟ್ ಎಮ್ ಸಿಲ್ ಹಾಕಿದ್ರೆ ನೋಡೋಕ್ಕೆ ನೀಟಾಗಿ ಕಾಣುತ್ತೆ. ಇದು ನೋಡಿರಿ, ಆದಷ್ಟು ಕೈಲೇ ಹೊಡೆದ್ರೆ ಸಾಕು. ಆದರೂ ನಾವು ರಿಂಚಲ್ಲಿ ಒಂಚೂರು ಟೈಟ್ ಹೊಡಿತೀವಿ. ಈಗ ಬಾಕ್ಸ್ ಸ್ಪಾನರೆಲ್ಲ ಬರ್ತವೆ, ಅವೆಲ್ಲ ನಾವು ಅಪರೂಪಕ್ಕೆ ಯೂಸ್ ಮಾಡೋದು, ಹಂಗಾಗಿ ಬೇಡ ಅಂತ ರಿಂಚಲ್ಲೇ ಟೈಟ್ ಹೊಡಿತೀವಿ. ಬರ್ರಿ, ಇದು ಬಂದು ಪಿಲ್ಲರ್ ಕಾಕ್ ಫಿಟ್ ಮಾಡ್ತಾಯಿದ್ದೀನಿ. ಇದು ಬಂದು ಸ್ಟೋನ್ ನೆಕ್ಕು, ಇದು ಬಂದು ಒನಿಡಾ ಕಂಪ್ನಿದು. ಹಿಂಗೆ ಇಡ್ಬೋದು, ಸ್ವಲ್ಪ ಸೇಕಾಗತ್ತೆ. ಆ ಉದ್ದೇಶಕ್ಕೆ ನಾವೇನು ಮಾಡ್ತೀವಿ, ಅದಕ್ಕೊಂದು ಪ್ಲೇಟ್ ಹಾಕ್ತೀವಿ. ಸಿಪಿ ಪ್ಲೇಟ್ ಹಾಕಿದ್ರೆ ಓಲೆಲ್ಲ ಕಾಣಲ್ಲ, ನೀಟಾಗಿ ಕಾಣುತ್ತೆ, ನೋಡೋಕ್ಕೂ ಚೆನ್ನಾಗಿರತ್ತೆ.
ನೋಡಿ, ಈಗ ಫಿಲ್ಲರ್ ಫಿಟ್ ಆಗಿದೆ. ಈಗ ಒಂದು ಲೆಫ್ಟ್ ಸೈಡ್ ಇಟ್ಟಿದ್ದೀನಿ ಲಿವರು. ನೋಡಿ, ಕಂಪ್ನಿ ಸ್ಟ್ಯಾಂಡರ್ಡ್ ಹೈಟ್ ಬಂದು 33 ಇಂಚ್ ಬರುತ್ತೆ, 32ರಿಂದ 33. ಪೆಟಲ್ ಸ್ಟಾಲೆಲ್ಲ ಹಾಕಿದ್ರೆ 32 33 ಇಟ್ಟರೆ ತುಂಬ ಕುಳ್ಳಾಗತ್ತಂತ ನಾವೇನು ಮಾಡ್ತೀವಿ, 35 ಇಂಚ್ ಇಡ್ತೀವಿ ಹೈಟು. 35 ಇಂಚಿಗೆ ಹೈಟ್ ಮಾಡ್ಕೊತೀನಿ ಮಾರ್ಕು. ಇದಕ್ಕೆ ಮೇನು ಶೆಲಕ್ಕಿಂದ ಮಾರ್ಕ್ ಮಾಡ್ಕೋಬೇಕು, ನೀಟಾಗಿ ಕಾಣುತ್ತೆ. ಹೆಂಗೆ ಕಾಣುತ್ತೆ ಅಂತ ತೋರಿಸ್ತೀನಿ ನೋಡಿ. ಇದು ಆ್ಯಂಕರ್ ಬೋಲ್ಟು ಮಾರ್ಕರ್ ಇದು. ಈ ಪಾಯಿಂಟ್ ಸೆಂಟ್ರಿಗೆ ಡ್ರಿಲ್ ಮಾಡಿ ಆ್ಯಂಕರ್ ಬೋಲ್ಟ್ ಹೊಡೆದ್ರೆ ಕರೆಕ್ಟ್ ಆಗುತ್ತೆ. ನೋಡಿ, ಬರೀ ಇಲ್ಲಿ ಒಂದೇ ಒಂದು ಇಂಚು ಎಡ್ಜಿದೆ ನೋಡಿ, ಸೌಂಡು ಅಷ್ಟು ಪ್ಯಾಕಿಂಗ್ ಆಗಿರಲ್ಲ. ಇದನ್ನೆಲ್ಲ ಡ್ರಿಲ್ಲಿಂಗಲ್ಲಿ ಹೊಡೆದ್ಬಿಟ್ರೆ ಇದೆಷ್ಟು ಅಗಲ ಚಕ್ಕೆ ಎದ್ಬಿಡುತ್ತೆ. ಅದಕ್ಕೆ ಏನು ಮಾಡಬೇಕು, ಕೋರ್ ಬಿಟ್ಟು ಹೊಡಿಬೇಕು ಈ ಥರದ್ದು. ಈ ಕೋರ್ ಬಿಟ್ಟು ಹೊಡೆಯೋದ್ರಿಂದ ಟೈಲ್ಸು ಡ್ಯಾಮೇಜ್ ಆಗಲ್ಲ. ನೋಡಿರಿ, ಇದಷ್ಟು ಗ್ಯಾಪ್ ಇದೆ, ಅದೇನಾದ್ರೆ ಡ್ರಿಲ್ಲಿಂಗ್ ಹಾಕಿದ್ರೆ ಓಪನ್ ಆಗಿಬಿಡುತ್ತೆ. ನೋಡಿ, ಇಷ್ಟೆಲ್ಲ ಗ್ಯಾಪ್ ಬರುತ್ತೆ. ಆ ಕಾರಣದಿಂದ ಕೋರ್ ಬಿಟ್ಟು ಹೊಡಿಬೇಕು. ನೋಡಿ, ಈಗ ಕೋರ್ ಬಿಟ್ಟಲ್ಲಿ ಫುಲ್ ಆರ್ಫರ್ ಮಾಡ್ಕೊಂಡಿದ್ದೀನಿ. ಈಗ ಸ್ವಲ್ಪ ಲಾಂಗ್ ಬೇಕು ಅನ್ನೋದ್ರಿಂದ ನಾವು ಡ್ರಿಲ್ ಹಾಕಬೇಕು. ನೋಡಿ, ಫೈಬರ್ ಘಟ್ಟ ಇದು.
ಈ ಥರ ಡಬಲ್ ನಟ್ ಹಾಕೊಂಡು ಏರಿಸ್ಬೇಕು. ಫೈನಲಿ ಆ್ಯಂಕರ್ ಬೋಲ್ಟು ಹೊಡೆದಾಗಿದೆ. ಈಗ ಬೇಸನ್ ಕೂರಿಸ್ತಾ ಇದ್ದೀನಿ. ಅದಕ್ಕೆ ಈ ಥರ ಫೈಬರ್ ವಾಷರ್ ಬರುತ್ತೆ. ಈ ವಾಷರ್ ಹಾಕೊಂಡು ಆಮ್ಯಾಕೆ ನಟ್ ಹಾಕೋಬೇಕು. ಫೈನಲಿ ಬೇಸನ್ ಫಿಟ್ ಆಯಿತು ನೋಡಿ, ಸ್ಪ್ರಿಟ್ ಲೆವೆಲಿಗಿದೆ. ಈಗ ವೇಸ್ಟ್ ಪೈಪ್ ಫಿಟ್ ಮಾಡೋಣ. Next connection pipe. ನಾವು ಹೇಳಿದ್ವಿ ಇಲ್ಲಿಗೆ ಟೇಬಲ್ ಟಾಪು ಫಿಟ್ ಮಾಡಿಸ್ರಿ ಅಂತ ಹೇಳಿದ್ದೀವಿ, ನೆಕ್ಸ್ಟ್ ಟೈಮ್ ಮಾಡೋಣ ಅಂತ ಹೇಳಿದ್ದಾರೆ.
ಪಾರ್ಟ್ನರ್, ಇದೇನಕ್ಕೆ ಹಿಂಗೆ ಓಪನ್ ಎಲ್ಲ ಬಿಟ್ಟಿದ್ದೀರಾ? ಇಲ್ಲ ಪೆಡಸ್ಟಲ್ ಹಾಕಿದ್ರೆ ಇದೆಲ್ಲ ಕವರ್ ಆಗ್ತಿರ್ಲಿಲ್ವಾ?
ಇಲ್ಲ, ಇದು ಬಂದು ಈಗ ಟೆಂಪ್ರವರಿಗೆ ಆಗ್ತಾ ಇರೋದು ಇದು. ನೆಕ್ಸ್ಟ್ ತೆಗ್ದ್ಬಿಟ್ಟು ಟೇಬಲ್ ಟಾಪ್ ಬೇಸನ್ ಮಾಡ್ತಾರೆ. ಆವಾಗ ಈಗ ಪೆಟಸ್ಟಾಲಿಂದೆಲ್ಲ ವೇಸ್ಟೇಜು, ಯಾಕಂದರೆ ಬೇಸನ್ಗಿಂತ ಪೆಟಸ್ಟಾಲಿಗೆ ರೇಟ್ ಜಾಸ್ತಿ ಇದೆ. ಆ ಉದ್ದೇಶದಿಂದ ಈಗ ಒಂದು ಸ್ವಲ್ಪ ಅವರು ಸಮಸ್ಯೆ ಇರೋದ್ರಿಂದ ನೆಕ್ಸ್ಟ್ ಟೇಬಲ್ ಟಾಪ್ ಬೇಸನ್ ಮಾಡಿಸ್ತೀನಿ ಅಂದಿದ್ದಾರೆ.
ಟೇಬಲ್ ಟಾಪ್ ಮಾಡಿಸಿದ್ರೆ ಇಲ್ಲಿಗೆ ಬಾಕ್ಸ್ ರೀತಿ
ಬಾಕ್ಸ್, ಫುಲ್ ಬಾಕ್ಸ್ ಬರುತ್ತೆ. ಈ ಪೈಪ್ ಗೀಪ್ ಏನೂ ಕಾಣಲ್ಲ, ಫುಲ್ ಇನ್ಕ್ಲೂಡಿಂಗ್ ಎಲ್ಲ ಕನ್ಸೀಲ್ಡ್ ಆಗೋಗ್ಬಿಡುತ್ತೆ.
ಅಲ್ಲಿಗೆ ವುಡ್ ವರ್ಕ್ ಬರುತ್ತೆ ಇಲ್ಲಿಗೆ.
ಆ ವುಡ್ ವರ್ಕ್ ಬರುತ್ತೆ. ಫೈನಲಿ ಬೇಸನ್ ಫಿಟ್ ಆಗಿದೆ. ಈಗ ಮೇಲ್ಗಡೆ ವಾಲ್ ಆನ್ ಮಾಡಿದ್ದೀವಿ. ನೀರು ಬಿಟ್ಟು ಚೆಕ್ ಮಾಡ್ತಾ ಇದ್ದೀನಿ, ತೋರಿಸ್ತೀನಿ ನೋಡಿ. ನೋಡಿ, ಇದು ಬಂದು ಡೀಪ್ ಜಾಸ್ತಿ ಇದೆ, ಫುಲ್ ಕಂಫರ್ಟಬಲ್ ಇರುತ್ತೆ. ನೋಡಿ, ನಾವು ಲೆಫ್ಟ್ ಸೈಡ್ ಇಟ್ಟಿದ್ದೀವಿ ಲಿವರು. ಏನಕ್ಕೆ ಲೆಫ್ಟ್ ಸೈಡ್ ಅಂದರೆ ಇದಕ್ಕೆ ಸೆಂಟ್ರು ಇಡ್ಬೋದು ಈ ಥರ. ಇಲ್ಲೇನಾದ್ರು ಸೆಂಟ್ರಿಗೆ ಇಟ್ಕೊಂಡ್ರೆ ಹಿಂಗೆ ಆನ್ ಮಾಡಿದಾಗ ನೀರು ಕೈ ಮೇಲೆ ಟಚ್ ಆಗುತ್ತೆ. ಆ ಉದ್ದೇಶಕ್ಕೆ ಲೆಫ್ಟ್ ಸೈಡ್ ಇರಬೇಕು. ಇನ್ನೊಂದು ಇದು ರೊಟೆಡೆಡ್ಡು ಸಿಂಕು ಪಿಲ್ಲರ್ ಕಾಕು, ಇದು ಅಲ್ಲ ಬೇಸನ್ ಪಿಲ್ಲರ್ ಕಾಕು, ಸೋನ್ಯಾಕು. ನೋಡಿ, ಇಡೀ ಬೇಸನ್ ಫುಲ್ಲು ರೊಟೇಟ್ ಆಗುತ್ತೆ.